Hi, welcome back to my YouTube channel. ನಾನು ನಿಮ್ಮ ಶೋಭಾ. ಸೊ ಇವತ್ತು ಹೊಸ ವ್ಲಾಗ್ ಅಂದರೆ ಇವತ್ತು ನಾನು ಡಿಮಾರ್ಟ್ಗೆ ಹೋಗಿದ್ದೆ. ಸೊ ಹಾಗಾಗಿ ಅಲ್ಲಿರೋ ಪ್ರಾಡಕ್ಟ್ಸ್ ಮತ್ತು ಪ್ರೈಸಸ್ನ ನಿಮಗೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇದು ಮೋಹನ್ ಕುಮಾರ್ ನಗರ್ ಮತ್ತಿಕೆರೆಯಲ್ಲಿದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೂಡ ಕೊಡಿ. ಸೊ ಇದು ಆಚೆಗಡೆ, ಇದು ಮೋಹನ್ ಕುಮಾರ್ ಮತ್ತು ಮತ್ತಿಕೆರೆ ರೋಡಲ್ಲಿದೆ. So near to J P park. So ಇದು ತುಂಬ ಚಿಕ್ಕದು, ಬಟ್ ಪರವಾಗಿಲ್ಲ, ಎಲ್ಲನೂ ಸಿಗತ್ತೆ. ಸೊ ಈಗ ಹೊಸ ಹೊಸ ಐಟಮ್ಸ್ ಎಲ್ಲ ಹಾಕಿದರು. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ಇಲ್ಲಿಗೆ ನಾವು ಒಂದು ಮಂತಿಗೆ ಒನ್ ಟೈಮ್ ಆದರೂ ಬರ್ತಿರ್ತೀವಿ. ಸೊ ನಾನು ಆಚೆ ನಿಂತ್ಕೊಂಡೆ. ಸೊ ಅಲ್ಲಿ ನನ್ನ ತಂಗಿ ಫ್ರೆಂಡ್ ಕೂಡ ಬಂದಳು, ಅವರನ್ನು ಮಾತಾಡಿಸ್ಬಿಟ್ಟು ಸೊ ನಾನೀಗ ಒಳಗೆ ಹೋಗ್ತಾಯಿದ್ದೀನಿ. ಇದು ನೋಡ್ತಾ ಇರ್ಬೋದು ಆಚೆಗಡೆ ವ್ಯೂ. ಸೊ ಒಳಗೆ ಹೋಗ್ತಾಯಿದ್ದೀನಿ. ಸೊ ಇದು ಇಲ್ಲಿ ರೀಸನಬಲ್ ಪ್ರೈಸು, ಪರವಾಗಿಲ್ಲ, ವರ್ತ್ ಅನ್ಸುತ್ತೆ. ನೋಡ್ತಾ ಇರ್ಬೋದು. ಇದು ಬಾಕ್ಸ್ ಬಂದುಬಿಟ್ಟು tiffin box ninety nine rupees, sixty nine rupees, one ninety nine, two ninety nine, two two hundred and nineteen ಈ ಥರ ವೆರೈಟೀಸ್ ಆಫ್ ಪ್ರೈಸಸಲ್ಲಿ, ಜೊತೆಗೆ ವೆರೈಟೀಸ್ ಆಫ್ ಕಲರ್ ಮತ್ತು ಡಿಸೈನಲ್ಲಿದೆ. ಸ್ಟೊ ಸ್ಟೀಲ್ ಐಟಮ್ಸಲ್ಲೂ ಬಾಕ್ಸಸ್ ಇದೆ. ಸೊ ಇದೆಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ ಲಂಚ್ ಬಾಕ್ಸಸ್ಸೇ ಒಂದು ಒಂದು ಕಡೆ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಬಂದರೆ ಮಗ್ಗಳು ಹಾಕಿದ್ದಾರೆ. ಸೊ ಈಗ ತುಂಬ ಹೊಸ ಹೊಸ ಮಗ್ಗಳನ್ನೆಲ್ಲ ತರಿಸಿದ್ದಾರೆ, ಪ್ರಾಡಕ್ಟ್ಸ್ನ ಮಗ್ಗಂತಲೇ ಎಲ್ಲ ಎಲ್ಲ ಥರ ಐಟಮ್ಸು ತರಿಸಿದ್ದಾರೆ. ನೋಡ್ತಾ ಇರ್ಬೋದು, ನಾನು ಇಟ್ಕೊಂಡಿದ್ದೀನಲ್ಲ ಅದು ಬರೀ ಟ್ವೆಂಟಿ ನೈನ್ ರುಪೀಸ್ ಅಷ್ಟೇ. ಈ ಥರ ಟ್ವೆಂಟಿ ನೈನ್ ರುಪೀಸ್ಗೆ ಆಲ್ಮೋಸ್ಟ್ ಬೇರೆ ಡಿಮಾರ್ಟಲ್ಲಿ ನಾನು ನೋಡಿರಲಿಲ್ಲ. ಸೊ ಇಲ್ಲಿ ತರಿಸಿದ್ದಾರೆ. ಸೊ ಆಮೇಲೆ ಬಟ್ಲುಗಳು ಮತ್ತು ಕಪ್ಗಳು ಜೊತೆಗೆ ಪ್ಲೇಟ್ಸು ಎಲ್ಲ ಟ್ವೆಂಟಿ ನೈನ್ ರುಪೀಸ್ ಅಷ್ಟೇ. ಟ್ವೆಂಟಿ ನೈನ್ ತರ್ಟಿ ನೈನ್ ಇದೆ. ನೋಡ್ತಾ ಇರ್ಬೋದು ಎಷ್ಟು ವೆರೈಟೀಸ್ ಆಫ್ ಪ್ಲೇಟ್ಸಸ್ ಇದೆ ಅಂತ. ಸೊ ಅದಾದಮೇಲೆ ಇನ್ನೊಂದು ಸೈಡಲ್ಲೂ ಮಗ್ಗಳೇ ಹಾಕಿದ್ದಾರೆ. Forty nine, sixty nine, thirty nine ಈ ಥರ ವೆರೈಟೀಸ್ ಆಫ್ ಪ್ರೈಸಸಲ್ಲಿದೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸಲ್ಲಿದೆ. ನೋಡ್ತಾ ಇರ್ಬೋದು, ಟ್ವೆಂಟಿ ಟೂ ರುಪೀಸ್ದು ಕಪ್ಗಳು ಹಾಕಿದ್ದಾರೆ. ಸೊ ಅದಾದಮೇಲೆ ಈ ಕಡೆ ಬಂದರೆ ಕಂಟೈನರ್ ಬಾಕ್ಸಸ್, ಹೇರ್ ಕಂಟೈನರ್ ಬಾಕ್ಸಸ್ಗಳು ಇದೆ. ಮತ್ತು ಡಿಫ್ರೆಂಟ್ ಡಿಸೈನಲ್ಲೂ ಇದೆ. ಜೊತೆಗೆ ಸ್ಟೀಲಲ್ಲಿ ಬಂದಿರೋದು, ಅರ್ಧ ಸ್ಟೀಲ್ ಇರುತ್ತೆ ಮತ್ತು ಕೆಳಗಡೆ ಗ್ಲಾಸ್ ಇರುತ್ತೆ. ಸೊ ಆ ಥರದ್ದು ತರಿಸಿದ್ದಾರೆ. ಈ ಕಡೆ ಬಂದರೆ ಜ್ಯೂಸ್ ಕುಡಿಯೋ ಅಂಥದ್ದು ಜಾರ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ನೈನ್ಟೀನ್ ರುಪೀಸ್ದು ಜಾರ್ಗಳು ತರಿಸಿದ್ದಾರೆ ಅವರು. ಸೊ ಇಲ್ಲಿ ಬಾಟಲ್ಗಳು ಎಲ್ಲ ಇಟ್ಟಿದ್ದಾರೆ. ಸೊ ಇದು ನೋಡಿ ಎಷ್ಟು ಡಿಫ್ರೆಂಟಾಗಿದೆ ಅಂತ. ಮೂರು ಕಲರಲ್ಲಿ ಬಂದಿದೆ, ರೆಡ್ ಮತ್ತು ಗ್ರೀನ್ ಮತ್ತು ಯೆಲ್ಲೋ. ಸೊ ಚೆನ್ನಾಗಿದೆ, ಇದೊಂಥರ ವೆರೈಟಿ ಆಫ್ ಡಿಸೈನಲ್ಲಿದೆ. ತುಂಬ ಇಷ್ಟ ಆಯಿತು ಇದು ನನಗೆ. ಸೊ ನೋಡ್ತಾ ಇರ್ಬೋದು, ಇದು ಹಂಡ್ರೆಡ್ ರುಪೀಸ್ ಇತ್ತು. ಸೊ ಅದಾದಮೇಲೆ ಈ ಥರ ಬಾಕ್ಸ್, ಮೂರು ಬಾಕ್ಸಸ್ ಇರುತ್ತೆ ಇದು. ಸೊ ಇದು ಅಷ್ಟೇ ನೈಂಟಿ ನೈನ್ ರುಪೀಸ್ ಹಾಕಿದರು. ಸೊ ಹಂಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಕಲರ್ ಕೂಡ ಇದೆ, ಎರಡು ಮೂರು ಕಲರ್ ಇದೆ. ಸೊ ಈ ನಾಲ್ಕು ಬಾಕ್ಸಿಗೆ ಏಯ್ಟಿ ನೈನ್ ರುಪೀಸ್ ಇಟ್ಟಿದ್ದಾರೆ. ಚೆನ್ನಾಗಿದೆ ಇದು ಬಾಕ್ಸು, ದೊಡ್ಡದಾಗಿದೆ, ಮೇ ಬಿ ಒಂದೊಂದು ಕೆ ಜಿದು ಅನಿಸುತ್ತೆ ಅದು. ಅದಾದಮೇಲೆ ಈ ಥರ ಏರ್ ಕಂಟೈನರ್ ಬಾಕ್ಸ್ ಇದೆ. ಸೊ ಇದು ಮುಚ್ಚಳ ಓಪನ್ ಮಾಡಿ ಮತ್ತು ಅಲ್ಲೇ ಇರುತ್ತೆ ಅದು, ಅಂದರೆ ಅಲ್ಲಿ ಒಂದು ಲಿಂಕ್ ಇರುತ್ತೆ. ಸೊ ಆ ಥರ ಬಾಕ್ಸ್ ಇದು, ಅದು ಚೆನ್ನಾಗಿತ್ತು. ಕ್ವಾಲಿಟಿ ಮಾತ್ರ ಅದು ಸೂಪರಾಗಿತ್ತು. ಸೊ ಅದಾದಮೇಲೆ ಈ ಥರ ಆರು ಪೀಸಸ್ ಬಾಕ್ಸಸ್ಸು ಮತ್ತು ತ್ರೀ ಪೀಸಸ್ ಬಾಕ್ಸಸ್ ಈ ಥರ ಇದೆ. ಇವೆಲ್ಲ ಮಸಾಲೆ ಡಬ್ಬಗಳು. ಇದೆಲ್ಲ ಏಯ್ಟಿ ನೈನ್ ರುಪೀಸ್ ಮತ್ತು ನೈಂಟಿ ನೈನ್ ರುಪೀಸ್ ಟೂ ಟೈಪ್ಸಲ್ಲಿತ್ತು. ಸೊ ಅದಾದಮೇಲೆ ಈ ಥರ ಏನಾದರೂ ಹಾಕಿ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು ನೈಂಟಿ ನೈನ್ ರುಪೀಸ್ಗೆ ಈ ಥರ ಪ್ಲೇಟ್ಸ್ ಥರ ಇದ್ದಾವೆ. ನೋಡ್ತಾ ಇರ್ಬೋದು ಎಷ್ಟು ನೈಂಟಿ ನೈನ್ ರುಪೀಸ್ಗೆ ಇದು ಮಸಾಲೆ ಡಬ್ಬ. ಏಯ್ಟಿ ನೈನ್ ರುಪೀಸ್ಗೂ ಇದೆ, ನೈಂಟಿ ನೈನ್ ರುಪೀಸ್ದು ಇದೆ. ಸೊ ಅದಾದಮೇಲೆ ಈ ಥರ ಬಾಕ್ಸಸ್ ಇದ್ವು, ಹಾಟ್ ಬಾಕ್ಸ್ ಟೈಪು. ಇದು ಪರವಾಗಿಲ್ಲ, ಚೆನ್ನಾಗಿತ್ತು. ಬಟ್ ಕ್ವಾಲಿಟಿ ಓಕೆ, ತೀರಾ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ತೀರಾ ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಅದಾದಮೇಲೆ ನಾನು ಈ ಥರದ್ದು ಒಂದು ಸ್ಪ್ರೇ ಬೇಕಿತ್ತು ಗಿಡಗಳಿಗೆ ಹಾಕೋಕ್ಕೆ, ಸೊ ಹಾಗಾಗಿ ಅದೊಂದು ತೊಗೊಂಡೆ. ಅದಾದಮೇಲೆ ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ, ತ್ರೀ ನೈಂಟಿ ನೈನ್ ರುಪೀಸ್ದು. ಬಟ್ ಪ್ರಾಡಕ್ಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೀರು ಕುಡಿಯಲಿಕ್ಕೆ ಎರಡು ಲೀಟ್ರದ್ದು ಅನಿಸುತ್ತೆ ಇದು. ಸೊ ನೋಡ್ತಾ ಇರ್ಬೋದು ಇದು ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಇದು ಎರಡು ಕಲರಲ್ಲಿತ್ತು, ಒಂದು ಬ್ಲ್ಯಾಕು ಗ್ರೀನಲ್ಲಿತ್ತು ಮತ್ತು ಒಂದು ಬ್ಲ್ಯಾಕು ಮತ್ತು ಪಿಂಕಲ್ಲಿತ್ತು. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ different different types of bottles ಇದೆ ಮಕ್ಕಳುಗಳಿಗೆ. ಸೊ ನಾನು ನನ್ನ ಮಗನಿಗೆ ಇಲ್ಲೇ ತೊಗೊಂಡೋಗಿದ್ದೆ ಲಾಸ್ಟ್ ಟೈಮು, ಮಗಳಿಗೂ ಅಷ್ಟೇ ಇಲ್ಲೇ ಬಂದು ತೊಗೊಂಡೋಗಿದ್ದೆ. ನೋಡ್ತಾ ಇರ್ಬೋದು ಅಪ್ಪು ಹೇಗೆ ನೋಡ್ತಾ ಇದ್ದಾನೆ ಅಂತ. ಅವನು ಈಗಿನ ತೊಗೊಂಡೋಗಿದ್ರು ಬಾಟಲ್ ಕೊಡಿಸು ಬಾಟಲ್ ಕೊಡಿಸು ಅಂತ ಹಠ ಮಾಡ್ತಾಯಿದ್ದ. ಸೊ ಅದಾದಮೇಲೆ ಇಲ್ಲಿ ಬ್ಯಾಗ್ಗಳು ಕೂಡ ಹಾಕಿದ್ದಾರೆ. ಈಗೆಲ್ಲ ಹೊಸ ಹೊಸ ತಂದಿದ್ದಾರೆ ಇದು ಬ್ಯಾಗ್ದು. ಇದು ಪರವಾಗಿಲ್ಲ, ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ನಿಸ್ತು, ಬಟ್ ಕ್ವಾಲಿಟಿ ಇದೆ ಎಲ್ಲದನ್ನು. ನೋಡ್ತಾ ಇರ್ಬೋದು. ಕಮ್ಮಿ ದುಡ್ಡಿಂದು ಇದೆ, ಬಟ್ ಅದು ಕಾಸಿಗೆ ತಕ್ಕ ಕಜ್ಜಾಯ ಅಂತಾರಲ್ವ, ಆ ಥರ. ದುಡ್ಡು ಕಮ್ಮಿ ಆದರೆ ಕ್ವಾಲಿಟಿನೂ ಕಮ್ಮಿ ಇದೆ, ಆ ಥರ ಇದೆ. ನೋಡಿದ್ರಲ್ವ, ಇದು ಚಿಕ್ಕ ಡಿಮಾರ್ಟು, ಹಾಗಾಗಿ ಜಾಸ್ತಿ ಐಟಮ್ಸ್ ಎಲ್ಲ ಹಾಕಿಲ್ಲ. ಖಾಲಿ ಆಗಿದ ತಕ್ಷಣ ಡ ನೆಕ್ಸ್ಟ್ ತರಿಸ್ತಾ ಇರ್ತಾರೆ. ಹಾಗಾಗಿ ಇದು ತೀರಾ ದೊಡ್ಡದೇನಲ್ಲ, ಅಲ್ಲಿ ಎಷ್ಟಿದೆಯೋ ಅಷ್ಟನ್ನು ನಾನು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ subscribe ಮಾಡಿಕೊಂಡು ಈ ವಿಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋನೂ ಅಷ್ಟೇ ಸಸ್ತಾ ಬಜಾರ್ ಅಂತ ಅಲ್ಲಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಬರುತ್ತೆ ನೋಡಿ, subscribe ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank for.